ಗ್ರೇಟರ್ ಹೆಸರಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶಕ್ಕೆ ಸ್ಥಳೀಯರಿಂದ ವಿರೋಧ. ಹೌದು, ರೈತರ ಹೆಸರಿನಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಹೆಸರುಘಟ್ಟ ಪ್ರದೇಶವನ್ನು ಗ್ರೇಟರ್ ಹೆಸರಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶ ಎಂದು ಘೋಷಿಸುವ ಮೂಲಕ ರೈತರನ್ನು ಒಕ್ಕಲೆಬ್ಬಿಸಲು ಪ್ರಯತ್ನಿಸುತ್ತಿದೆ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸತೀಶ್ ಕಡತನಮಲೆ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಯಲಹಂಕ ಕ್ಷೇತ್ರದ ಹೆಸರುಘಟ್ಟದ ಪ್ರವಾಸಿ ಮಂದಿರದ ಬಳಿ ಗುರುವಾರ ಏರ್ಪಡಿಸಿದ ಖಂಡನ ನಿರ್ಣಯ ಸಭೆಯಲ್ಲಿ ಮಾತನಾಡಿದ ಅವರು, ಹೆಸರುಘಟ್ಟ ಪ್ರದೇಶ ವ್ಯಾಪ್ತಿಯ ಐದು ಪಂಚಾಯಿತಿ ಅಧ್ಯಕ್ಷರು, ರೈತ ಸಂಘಗಳು, ಕನ್ನಡಪರ ಸಂಘ ಸಂಸ್ಥೆಗಳು ಸೇರಿ ಸರ್ಕಾರದ ಕ್ರಮವನ್ನು ಕುರಿತು ಖಂಡನ ನಿರ್ಣಯ ಮಂಡಿಸಲು ನಿರ್ಧಾರ ಕೈಗೊಂಡಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಎಸ್ಎನ್ ರಾಜಣ್ಣ, ದಿಬ್ಬೂರು ಜಯಣ್ಣ, ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸತೀಶ್ ಕಡತನಮಲೆ, ಯಲಹಂಕ ಗ್ರಾಮಾಂತರ ಮಂಡಲ ಬಿಜೆಪಿ ಅಧ್ಯಕ್ಷ ರಾಮಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಗ್ರಾಮಾಂತರ ಮಂಡಲ ರೈತ ಮೋರ್ಚಾ ಅಧ್ಯಕ್ಷ ಎಚ್ ಸಿ ರಾಜೇಶ್, ಉಪಾಧ್ಯಕ್ಷ ಕೆ ರಾಜಣ್ಣ, ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ರಾಜೇಂದ್ರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಜೀವಯ್ಯ, ಪುಷ್ಪಲತಾ, ಲಲಿತಾ, ಬ್ಯಾತ ಸುರೇಶ್, ಅಶ್ವಥ್ ಬಿ, ಕೆಎಂ ಅರಸೇಗೌಡ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಹಾಜರಿದ್ದರು. Bureau report, N K S T four news, Yelahanka.
ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಐದು ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳೇ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಪ್ರಮುಖರೇ ಮತ್ತು ಬಿ ಜೆ ಪಿಯ ಭಾರತೀಯ ಜನತಾ ಪಾರ್ಟಿಯ ಬೆಂಗಳೂರು ಮಹಾನಗರದ ಸಹಪ್ರಭಾರಿಗಳಂಥ ಸಿಂಗನಾಯಕನಹಳ್ಳಿ ರಾಜಣ್ಣವರೇ ಮತ್ತು ದೊಡ್ಡಬಳ್ಳಾಪುರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಮತ್ತು ಬಿ ಜೆ ಪಿ ಮುಖಂಡರು ಆದಂಥ ದಿಬ್ಬೂರು ಜಯಣ್ಣವರೇ, ಇರ್ತಕ್ಕಂಥ ಎಲ್ಲ ಪ್ರಮುಖರೇ, ಇವತ್ತು ಸೇರಿರ್ತಕ್ಕಂಥ ವಿಚಾರ ನಿನ್ನೆ ಕೆಲವರು ಮಾಹಿತಿಯ ಕೊರತೆಯಿಂದಾಗಿ ಬಹುಶಃ ಅನ್ಕೊಳ್ಬೋದು. ನಾವು ಕರ್ನಾಟಕ ಘನ ಸರ್ಕಾರ ಕಳೆದ ಸುಮಾರು ವರ್ಷಗಳಿಂದ ಏನಿ ಭಾಗದಲ್ಲಿ ಐದು ಸಾವಿರದ ಹತ್ತು ಎಕರೆ ಪ್ರದೇಶವನ್ನ ಗ್ರೇಟರ್ ಹುಲ್ಲುಗಾವಲು ಪ್ರದೇಶವನ್ನಾಗಿ ಏನು ಘೋಷಣೆಯನ್ನು ಮಾಡ್ತು, ಅದಕ್ಕೂ ಮೊದಲು ವನ್ಯಜೀವಿಗಳ ಸಂರಕ್ಷಣಾ ಪ್ರದೇಶವನ್ನಾಗಿ ಮಾಡಬೇಕು ಅಂತೇಳಿ ಏನು ಹೊರಟಿತ್ತು. ಅದರ ವಿರುದ್ಧವಾಗಿ ಮಾನ್ಯ ಈ ಭಾಗದ ಜನಪ್ರಿಯ ಶಾಸಕರು ಮತ್ತು ನಮ್ಮೆಲ್ಲರ ನೇತಾರರು ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಹೋರಾಟಗಳನ್ನ ಕೂಡ ನಾವು ಮಾಡಿದ್ವು. ಅದರಲ್ಲಿ ನೀವು ಕೂಡ ಭಾಗವಹಿಸಿದ್ರಿ.
ಅದರ ಪ್ರಯುಕ್ತವಾಗಿ ಕರ್ನಾಟಕ ಘನ ಸರ್ಕಾರ ಮಾಡ್ತಕ್ಕಂಥ ಮೀಟಿಂಗ್ನಲ್ಲೂ ಕೂಡ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ ನಂತರ ಕರ್ನಾಟಕ ಘನ ಸರ್ಕಾರ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿಗಳು ಇದ್ರೆ ಅದಗಳ ಅದರ ಒಪಿನಿಯನ್ ಅನ್ನು ಪಡ್ಕೊಳ್ಬೇಕು ಅಂತೇಳಿ ಅಲ್ಲಿಂದ ಸ್ಥಳೀಯ ಪಂಚಾಯಿತಿಗಳಿಗೆ ವರ್ಗಾವಣೆಯನ್ನು ಮಾಡ್ತು. ಆ ಕಮಿಟಿಯಲ್ಲಿದ್ದಂಥ ಕೆಲವರು ಡೈರೆಕ್ಟರ್ಸು ಪ್ರತಿ ಪಂಚಾಯತಿಗೆ ದಿನಾಂಕವನ್ನು ನಿಗದಿ ಮಾಡಿ ಬಂದಂಥ ಸಂದರ್ಭದಲ್ಲಿ ಒಟ್ಟು ಈ ಒಂದು ವ್ಯಾಪ್ತಿಯಲ್ಲಿ ಐದು ಸಾವಿರದ ಹತ್ತು ಎಕರೆ ಪ್ರದೇಶ ಏನಿದೆ, ಐದು ಸಾವಿರ ಹತ್ತು ಎಕರೆ ಪ್ರದೇಶದಲ್ಲಿ ಆರು ಪಂಚಾಯತಿಗಳು ಬರುತ್ತದೆ. ಅದರ ಐದು ಪಂಚಾಯತಿಗಳು ಹೆಸರುಘಟ್ಟ, ಉಳ್ಳಿಚಿಕ್ಕನಹಳ್ಳಿ, ಶಿವಕೋಟೆ, ಅರಕೆರೆ, ಈ ಪಂಚಾಯತ್ ಸೊನ್ನೆಹಳ್ಳಿ, ಈ ಐದು ಪಂಚಾಯತಿಗಳಲ್ಲೂ ಕೂಡ ತೀವ್ರವಾಗಿ ವಿರೋಧವನ್ನು ಮಾಡಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು, ಚುನಾಯಿತ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರೊಸೀಡಿಂಗ್ಸ್ ಅನ್ನ ಮಾಡಿ ಆ ಒಂದು ಕಮಿಟಿಗೆ ಕೊಟ್ಟಿದ್ವು. ಅವತ್ತು ಯಾರು ಭಾಗವಹಿಸಿದ್ರೋ ಆ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಜನಪ್ರತಿನಿಧಿಗಳು ಈ ಒಂದು ಖಂಡನ ನಿರ್ಣಯದಲ್ಲಿ ಭಾಗವಹಿಸಿದೀವಿ. ಇವತ್ತು ಕೂಡ ಒಂದೇ ಒಂದು ಪಂಚಾಯತಿಯಲ್ಲಿ ಕೂಡ ಸ್ವಲ್ಪ ಗೊಂದಲವಾಯಿತು ವಿನಃ ಬಿಟ್ಟರೆ ಸಂಪೂರ್ಣವಾಗಿ ಈ ಭಾಗದ ಪ್ರದೇಶ ಪ್ರದೇಶದಲ್ಲಿರ್ತಕ್ಕ ಚುನಾವಣಾ ಪ್ರತಿನಿಧಿಗಳು ವಿರೋಧವನ್ನು ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು ಅಂತಕ್ಕಂಥ ನಿರ್ಣಯವನ್ನು ಪಾಸ್ ಮಾಡಿ ಕಳಿಸಿದ್ವು ನಾವು. ಅದಾದ ನಂತರ ನೇರವಾಗಿ ಹೇಳಿದ್ದವರು, ಹೌದು ಇಲ್ಲಿ ತೀವ್ರ ವಿರೋಧ ಇರೋದ್ರಿಂದ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿ ಜನರ ಒಪಿನಿಯನ್ ಅನ್ನು ಪಡ್ಕೊಳ್ಬೇಕು, ನೇರವಾಗಿ ಹೋಗಿ ಅಂತಕ್ಕಂಥ ಮಾತನ್ನು ಹೇಳಿ ಅಲ್ಲಿಗೆ ಆ ಒಂದು ಕಮಿಟಿಯ ನಿರ್ಣಯವನ್ನ ಅಲ್ಲಿ ಸ್ಥಗಿತಗೊಳಿಸಿದ್ರು. ಅದಾದ ನಂತರ ಇದುವರೆಗೂ ಕೂಡ ಯಾವುದೇ ಹಳ್ಳಿಯೂ ಕೂಡ ಯಾರು ಕೂಡ ಬಂದಿಲ್ಲ. ಈ ವಿಚಾರವಾಗಿ ಬಂದು ಜನರ ಸ್ಥಳೀಯರ ಒಪಿನಿಯನ್ ಅನ್ನ ಕೇಳಿಲ್ಲ. ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ಇದೀವಿ ಈ ಮೂಲಕ. ಐದು ಪಂಚಾಯತಿಯವರು ಸೇರಿ ನಿರ್ಣಯ ಮಾಡ್ತಿರ್ತಕ್ಕಂಥದ್ದು ಇವತ್ತು ಏನಂತಂದ್ರೆ, ನೀವು ಮುಂದಿನ ಮುಂದೆ ಇದ್ರಲ್ಲಿ ಏನಾದ್ರೂ ನೀವು ರಿಸರ್ವ್ ಫಾರೆಸ್ಟ್ ಆಕ್ಟ್ ಕೆಳಗಡೆ ತಂದ್ರೆ ನೀವು ನಾವು ಬಹಳ ದೊಡ್ಡ ಉಗ್ರ ಹೋರಾಟವನ್ನ ಮಾಡ್ತೀವಿ. ನೀವ್ ಏನೇ ಹೇಳಿದ್ರು ಕೂಡ ಕಾನೂನು ಕೆಳಗಡೆ ಮಾಡ್ಬೇಕಾಗ್ತದೆ. ನೀವು ಏನ್ ಹೇಳಿದ್ರಿ ಹಿಂದೆ ನಾವು ಹಳ್ಳಿ ಹಳ್ಳಿಗೆ ಬರ್ತೀವಿ ಅಂತ ಬಂದ್ರ ನೀವು ಬರ್ಲಿಲ್ಲ. ನೀವು ಬಂದು ಜನರ ಒಪಿನಿಯನ್ ತಗೊಂಡ್ರೆ ನೀವು ತಗೊಂಡ್ರೆ ಅಂದ್ರೆ ಕಾನೂನಿಗೆ ವಿರುದ್ಧವಾಗಿ ನೀವು ಮಾಡಿದೀರಾ, ಇದನ್ನ ನೀವು ನೀವು ಮಾಡಿರ್ತಕ್ಕ ಸರಿ ಇಲ್ಲ ಅಂತಕ್ಕಂಥ ಮಾತನ್ನ ಮೊನ್ನೆ ಸರ್ಕಾರದ ಈ ಕಮಿಟಿಯಲ್ಲಿ ಯಾರಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಅಭಿಪ್ರಾಯ ಕೂಡ ನೂರಕ್ಕೆ ನೂರರಷ್ಟು ಅಭಿಪ್ರಾಯ ಕೂಡ ಅದೇ ಇರ್ತಕ್ಕಂಥದ್ದು. ನಾವು ಹಿಂದೆ ಸರ್ಕಾರಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ, ಮನವಿಯನ್ನು ಕೊಟ್ಟ ಸಂದರ್ಭದಲ್ಲಿ ಮಾನ್ಯ ಶಾಸಕರ ಆ ಪತ್ರದೊಂದಿಗೆ ಐದು ಪಂಚಾಯತಿಗಳ ರೆಗ್ಯುಲೇಷನ್ ಅನ್ನ ಕೂಡ ಕೊಟ್ಟಿದ್ದೀವಿ ನಾವು. ಈ ಭಾಗದಲ್ಲಿ ಬರ್ತಕ್ಕಂಥ ಸಂಘ ಸಂಸ್ಥೆಗಳೇನಿದ್ದಾವೆ ಅದರಲ್ಲೂ ಕೂಡ ಚುನಾವಣಾ ಆ ಚುನಾವಣೆಯಿಂದ ಗೆದ್ದಿರ್ತಕ್ಕಂಥವ್ರು ಇರ್ತಕ್ಕಂಥ, ಫಾರ್ ಎಕ್ಸಾಂಪಲ್ ಹೆಸರುಘಟ್ಟ ಸೊಸೈಟಿ ಇದೆ, ರೈತರ ಸೇವಾ ಸಹಕಾರಿ ಸಂಘ ಇದೆ, ಸುಮಾರು ಐದು ಸಾವಿರ ಜನ ಷೇರ್ದಾರರು ಇದ್ದಾರೆ ಅದರಲ್ಲಿ. ಅವರುಗಳ ನಿರ್ಣಯ ತಗೊಂಡು ಅಲ್ಲಿ ಆ ಸಂಘ ಸಂಸ್ಥೆಯಲ್ಲಿ ಪಾಸ್ ಮಾಡಿರ್ತಕ್ಕಂಥ ನಿರ್ಣಯ ಹಾಕಿರ್ತಕ್ಕಂಥದ್ದು. ಈ ತರದ ಎಲ್ಲಾ ಸಂಘ ಸಂಸ್ಥೆಗಳ ನಿರ್ಣಯವನ್ನ ಕೂಡ ನಾವು ಖಂಡನೆ ನಿರ್ಣಯವನ್ನ ಕೂಡ ಸರ್ಕಾರ ಕೊಟ್ಟಿದ್ದೀವಿ. ಅದು ಯಾವುದನ್ನು ಕೂಡ ಪರಿಗಣಿಸದೆ ಏಕಾಏಕಿ ಮಾಡಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ. ಈ ಸರ್ಕಾರ ರೈತರ ಹೆಸರು ಹೇಳ್ಕೊಂಡ್ ಬಂದಂತ ಸರ್ಕಾರ ಎಷ್ಟು ಮಟ್ಟಿಗೆ ರೈತರ ಪರವಾಗಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ ನಮಗೆ. ಸರ್ಕಾರಿ ಜಾಗ ಉಳಿಸಿ, ಯಾವುದೇ ಮೀಸಲು ಅರಣ್ಯ ಪ್ರದೇಶ ಇಲ್ಲ, ಇರ್ತಕ್ಕಂಥದ್ದು ಕೆರೆ ಮತ್ತೆ ಸರ್ಕಾರಿ ಜಾಗ ಇರ್ತಕ್ಕಂಥದ್ದು, ಯಾವುದೇ ಒಂದಡಿ ಜಾಗ ಕೂಡ ಎಲ್ಲೂ ಒತ್ತುವರಿ ಆಗಿಲ್ಲ. ಇನ್ನು ಪ್ರೊಟೆಕ್ಷನ್ ಮಾಡಬೇಕು, ನಾವು ರೆಡಿ ಇದೀವಿ, ನಾವು ನಿಮಗೆ ಸಹಕಾರ ಕೊಡ್ತೀವಿ. ಪರ್ಮನೆಂಟ್ ಕಾಂಪೌಂಡ್ ನಿರ್ಮಾಣ ಮಾಡ್ಬೇಕಾ, ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಅದ್ ಬಿಟ್ಟು ಈ ರೀತಿಯಾದಂತ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಅದು ಸಂಬಂಧಪಟ್ಟಂತ ದಾಖಲೆಗಳು ಕೂಡ ಇದೆ. ಆಮೇಲೆ ಏನು ಆಕ್ಟ್ ಅಲ್ಲಿ ಇರ್ತಕ್ಕಂಥದ್ದು ನಾವು ಯಾರು ನಮ್ಮ ಒಪಿನಿಯನ್ ಅನ್ನ ಹೇಳ್ತಾ ಇಲ್ಲ. ನಾವು ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಏನಿದೆ, ಆ ಎಪ್ಪತ್ತೆರಡಲ್ಲಿ ಇರ್ತಕ್ಕಂಥ section thirty six A B C D ಇರ್ತಕ್ಕಂಥದ್ದು ಸಂರಕ್ಷಿತ ಮೀಸಲು ಪ್ರದೇಶ ವ್ಯವಸ್ಥಾಪನಾ ಸಮಿತಿ ಅಂತೇಳಿ ಮಾಡಬೇಕು ಅಂತ ಇದೆ, ಅದರಲ್ಲೇ ಕಾನೂನಲ್ಲಿದೆ. ನಾಳೆ ಬೆಳಿಗ್ಗೆ ಮಾಡ್ತೀರಿ ನೀವು ಅದನ್ನ. ಸಮುದಾಯ ಮೀಸಲು ಪ್ರದೇಶ ಘೋಷಣೆ ಮತ್ತು ವ್ಯವಸ್ಥಾಪನೆ ಹೆಂಗ್ ಮಾಡಬೇಕು ಅಂತ ಇದೆ ಅದರಲ್ಲಿ, ಅದನ್ನ ನೀವು ಫಾಲೋ ಮಾಡಿಲ್ಲ. ಮತ್ತೆ ಸೆಕ್ಷನ್ ತರ್ಟಿ ಸಿಕ್ಸ್ ಟೂ ಕೆಳಗಡೆ ಹದಿನೆಂಟನೇ ಪ್ರಕರಣ, ಎರಡನೇ ಉಪಪ್ರಕರಣ, ಇಪ್ಪತ್ತೇಳನೇ ಉಪಪ್ರಕರಣ ಮತ್ತು ಮೂರು ಮತ್ತು ನಾಲ್ಕನೇ ಪ್ರಕರಣಗಳಲ್ಲಿ ಸಿ ಖಂಡಗಳ ಉಪಬಂಧಗಳು ಅಭಯಾರಣ್ಯಕ್ಕೆ ಸಂಬಂಧಿಸಿದ ಅವು ಅನ್ವಯವಾಗುವಂತೆ ಸಾಧ್ಯವಾದಷ್ಟು ಮಟ್ಟಿಗೆ ಸಮುದಾಯ ಮೀಸಲು ಪ್ರದೇಶಕ್ಕೆ ಸಂಬಂಧಿಸಿದಂತೆ ಅನ್ವಯವಾಗತಕ್ಕದ್ದು ಅಂತೇಳಿ ಬಹಳ ಸ್ಪಷ್ಟವಾಗಿದೆ. ಇಷ್ಟೆಲ್ಲ ಕಾನೂನು ಇದ್ರೂ ಕೂಡ ಇಲ್ಲಿ ಯಾವ ಮೀಸಲು ಅರಣ್ಯ ಪ್ರದೇಶ ಇದೆ ಇಲ್ಲಿ ಮಾಡ್ಬೇಕಾದ್ರೆ? ಇಲ್ಲಿ ಕಾನೂನಲ್ಲಿದೆ, ಮಾಡ್ಲಿಕ್ಕೆ ಅವಕಾಶ ಇದೆ. ಯಾವಾಗಿದೆ ಅಂದ್ರೆ ಒಂದು ಮೀಸಲು ಅರಣ್ಯ ಪ್ರದೇಶದಿಂದ ಇನ್ನೊಂದು ಮೀಸಲು ಅರಣ್ಯ ಪ್ರದೇಶ ಎರಡು ಮಧ್ಯದಲ್ಲಿ ಗ್ಯಾಪ್ ಇದ್ರೆ, ಫಾರ್ ಎಕ್ಸಾಂಪಲ್ ಅವರು ಎ ಸಿ ರೂಮಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಕ್ಕಂಥ ಒಂದು ವರ್ಗ ಇದೆ. ಆ ವರ್ಗ ಆನ್ಲೈನ್ ಅಲ್ಲಿ ತಕರಾರನ್ನ ಕೊಡ್ತಕ್ಕಂಥವ್ರು ಕೊಡ್ಬೋದು ಅಂತಕ್ಕಂಥದ್ದು ಯಾವುದೇ ಯಾವ ಹಳ್ಳಿಗಳಿಗೂ ಕೂಡ ವಿಚಾರವನ್ನು ಗೊತ್ತಿಲ್ಲದೆ ಆನ್ಲೈನ್ ಅಲ್ಲಿ ನೀವು ವಿರೋಧವನ್ನು ವ್ಯಕ್ತಪಡಿಸ್ಬೋದು ಅಥವಾ ಪರವಾಗಿರ್ತಕ್ಕಂಥವ್ರು ಓಟನ್ನು ಹಾಕ್ಬೋದು ಅಂತ ಹೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು ಅಂತ ಹೇಳಿ ಬೆಂಗಳೂರಿನ ಜನ, ಬೇರೆ ಬೇರೆ ಹೊರ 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 ರಾಜ್ಯಗಳ ಜನ ಕೂಡ ಅದರಲ್ಲಿ ಭಾಗವಹಿಸಿ ತಗೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ತೀವಿ ನಾವು, ನಮ್ಮ ಹಳ್ಳಿಲಿರ್ತಕ್ಕಂಥ ಮುನಿಯಮ್ಮ, ಜಯಮ್ಮ, ಲಕ್ಷ್ಮಮ್ಮ, ತಿಮ್ಮಮ್ಮನಿಗೆ ಮೊಬೈಲಲ್ಲಿ ನೀವು ಅಭಿಪ್ರಾಯವನ್ನು ಕೊಡಿ ಅಂತಂದ್ರೆ ಏನು ಕೊಡ್ತಾರೆ? ಹಳ್ಳಿಯಲ್ಲಿರ್ತಕ್ಕಂಥ ಮುನಿಯಪ್ಪ, ತಿಮ್ಮಪ್ಪ, ಕೆಂಚಪ್ಪ, ರಾಮಯ್ಯನಿಗೆ ಈ ಥರದವ್ರಿಗೆ ಅಭಿಪ್ರಾಯವನ್ನು ಮೊಬೈಲಲ್ಲಿ ಕೊಡಬೇಕು ನೀವು ಅಂತ ಹೇಳಿದಾಗ ಆತನಿಗೆ ಮೊಬೈಲೇ ಯೂಸ್ ಮಾಡೋಕೆ ಗೊತ್ತಿಲ್ಲ. ಇವತ್ತು ಕೂಡ ತೊಂಬತ್ತು ಪರ್ಸೆಂಟ್ ಜನ ಹಳ್ಳಿಗಳಲ್ಲಿ ಮೊಬೈಲನ್ನು ಯೂಸ್ ಮಾಡ್ತಾ ಇಲ್ಲ. ಈ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ನಿಮಗೆಲ್ಲ ಗೊತ್ತಿರಲಿ, ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಎಕ್ಸ್ಪರ್ಟ್ಸ್ ಕಮಿಟಿ, ಅಂದ್ರೆ ಎಕ್ಸ್ಪರ್ಟ್ ಇರ್ತಕ್ಕಂಥವ್ರು, ಪರಿಸರದ ಬಗ್ಗೆ ಎಕ್ಸ್ಪರ್ಟ್ ಅವ್ರ ಅಭಿಪ್ರಾಯವನ್ನು ತಗೊಂಡು ಬೆಂಗಳೂರು ಮಿರರ್ ಅಲ್ಲಿ ಮತ್ತು ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಒಂದು ಪ್ರಸಾರ, ಸುದ್ದಿ ಪ್ರಸಾರ ಆಗುತ್ತೆ. ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ ಅವರು, as per the Karnataka Forest Department there are the fourteen conservation service of service in Karnataka different rules and regulations. Experts say the C R government committee might want to regulate the vehicular traffic. ನಿಮಗೆ ಬಹಳ ಕ್ಲಿಯರ್ ಆಗಿ ಗೊತ್ತಿರಲಿ ವಿಚಾರ. Vehicular traffic keeping the mind many bird species at the nest on the ground. ಅಂದ್ರೆ ಈ ಏನು ಘೋಷಣೆ ಆದ ನಂತರ ಈ ಪ್ರದೇಶದಲ್ಲಿ ಈ ಕಮಿಟಿ ಏನು ಎಕ್ಸ್ಪರ್ಟ್ ಕಮಿಟಿ ಅಂತ ಒಂದು ಮಾಡ್ತಾರಲ್ಲ ಸರ್ಕಾರ, ಅದು ಯಾರು ಇರ್ತಾರೆ ಅಂತಂದ್ರೆ ಅದರಲ್ಲಿ ಎನ್ ಜಿ ಒನವರು, ಹೊರಗಡೆಯವರು ಆ ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಬರ್ತಾರೆ. ಸ್ಥಳೀಯರು ಕೂಡ ಒನ್ ಆರ್ ಟು ಬರೋ ವಿಷಯ ಇರ್ಬೋದು ಆ ಕಮಿಟಿ. ಆದ್ರೆ ಮೆಜಾರಿಟಿ ಆಫ್ ಎಕ್ಸ್ಪರ್ಟ್ ಯಾರು ಇರ್ತಾರೆ ಅಂತಂದ್ರೆ ಎನ್ ಜಿ ಒನವರು, ಹೊರಗಡೆಯವರು ಆ ಕಮಿಟಿಯಲ್ಲಿ ಇರ್ತಾರೆ. ಅವ್ರು ನಾಳೆ ಬೆಳಿಗ್ಗೆ ಹೆಂಗಿದೆ ಅಂತಂದ್ರೆ ಅದಕ್ಕೆ ಆ ಕಮಿಟಿ ಆ ಕಮಿಟಿ ಇದು ಈ ಒಂದು ನೈನ್ಟೀನ್ ಸೆವೆಂಟಿ ಟು ಆಕ್ಟ್ ಅಲ್ಲಿ ಇರ್ತಕ್ಕಂಥದ್ದು ಏನಿದೆ ಅಂದ್ರೆ ಅವರ ಅಧಿಕಾರ ಮಿತಿನೇ ಇಲ್ಲ, ಮಿತಿನೇ ಇಲ್ಲ. ಅವ್ರು ಬೇಕಾದ್ರೆ ಬಂದ್ಬಿಟ್ಟು ನಾಳೆ ಬೆಳಿಗ್ಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಮೊಟ್ಟೆ ಇಡ್ತಾ ಇದಾವೆ, ಅದಕ್ಕೆ ಮರಿಯಾಗದೆ ಮರಿಯಾಗಕ್ಕೆ ಬಹಳ ಸಮ ಸಂದ ಇದು ಸರಿಯಾದಂಥ ಸೂಕ್ತ ವಾತಾವರಣ ಇಲ್ಲ, ಇಲ್ಲಿ ಸೌಂಡ್ ಪೊಲ್ಯೂಷನ್ ಜಾಸ್ತಿ ಆಗಿದೆ ಅಂದ್ರೆ ರಾತ್ರಾತ್ರಿ ಆ ರಸ್ತೆಗಳನ್ನ ಓಡಾಡಬಾರ್ದು ಅಂತೇಳಿ ಕಾನೂನನ್ನ ಮಾಡ್ಬೋದು, ಸ್ಟಾಪ್ ಮಾಡ್ಬೋದು. ಆಕ್ಟಲ್ಲಿ ಇದೆ ಅದು. Section thirty six thirty six ಅಲ್ಲಿ ಹೇಳ್ತಾರೆ ಬಹಳ, thirty six A B C D ಅದು ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ ಹೆಂಗಿರ್ಬೇಕು ಏನಿರ್ಬೇಕು ಅಂತಕ್ಕಂಥದ್ದು. ಅಂತ ಸಂದರ್ಭ ಒಂದು. ಆಮೇಲೆ ನೀವು ನಾಳೆ ಬೆಳಿಗ್ಗೆ ಹದಿನಾಲ್ಕು ಇದಾವಲ್ಲ, ಹದಿನಾಲ್ಕು ಕರ್ನಾಟಕ ರಾಜ್ಯದಲ್ಲಿ ಏನಿದಾವಲ್ಲ ಈ ಒಂದು ಮಾಡಿರ್ತಕ್ಕಂಥ ಸಂರಕ್ಷಿತ ಅರಣ್ಯ ವಲಯ ಪ್ರದೇಶ ಅಂತ ಏನ್ ಮಾಡಿದಾರಲ್ಲ, ಆ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ನೀವು ತಿಳ್ಕೊಳ್ಳಿಬೇಕಾದ್ರೆ ಆ ಎಕ್ಸ್ಪರ್ಟ್ ಎಲ್ಲಿರ್ತಕ್ಕಂಥದ್ದು ಆ ಭಾಗದಲ್ಲಿರ್ತಕ್ಕಂಥ ಕೆರೆಗಳಲ್ಲಿ ಮೀನನ್ನ ಹಿಡಿಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ಪಕ್ಷಿಗಳಿಗೆ ಬೇಕಾಗ್ತದೆ, ಪ್ರಾಣಿಗಳಿಗೆ ಬೇಕಾಗ್ತದೆ. ಅಂದ್ರೆ ಇಲ್ಲಿ ನಮ್ಮಲ್ಲಿ ಈ ಪ್ರದೇಶದಲ್ಲಿ ಸ್ಥಳೀಯವಾಗಿ ಒಂದು ಸಮುದಾಯ ಇದೆ, ಮೀನು ಹಿಡಿತಕ್ಕಂಥ ಒಂದು ಸಮುದಾಯ ಇದೆ. ನೂರಾರು ಕುಟುಂಬಗಳು ಮೀನು ಹಿಡಿತಕ್ಕಂಥ ಇದರಿಂದ ಜೀವನ ಮಾಡ್ತಕ್ಕಂಥವ್ರು ಇದ್ದಾರೆ ಈ ಕಡೆ. ಅವರ ಬದುಕೇನು? ಫಾರೆಸ್ಟ್ ಇಂದ ಇನ್ನೊಂದು ರಿಸರ್ವ್ ಫಾರೆಸ್ಟ್ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಬೇರೆ ಹಿಡುವಳಿ ಜಮೀನುಗಳಿರ್ತದೆ. ಅಂತ ಪ್ರದೇಶವನ್ನ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಇಲ್ಲ ಅಂತ ಹೇಳ್ತಿಲ್ಲ ನಾವು. ಇಲ್ಲಿ ಯಾವ ರಿಸರ್ವ್ ಫಾರೆಸ್ಟ್ ಇದೆ ಈ ಸೆಕ್ಷನ್ ಪ್ರಕಾರ? ಯಾವುದೇ ರಿಸರ್ವ್ ಫಾರೆಸ್ಟ್ ಇಲ್ಲ. ಆದ್ರೂ ಯಾಕೆ ನಮ್ಮಲ್ಲಿ ಒತ್ತಾಯ ಒತ್ತಾಯಪೂರ್ವಕವಾಗಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಿ ಅಂತಕ್ಕಂಥ ಮಾತನ್ನ ನಾವು ಕೇಳಲಿಕ್ಕೆ ಬಯಸ್ತಾ ಇದೀವಿ ಸರ್ಕಾರವನ್ನ. ಆಮೇಲೆ ನಿನ್ನೆ ಒಬ್ರು ಈ ಭಾಗದಲ್ಲಿ ಒಂದು ಪಾರ್ಟಿ ನ್ಯಾಷನಲ್ ಪಾರ್ಟಿಯಿಂದ ಸ್ಪರ್ಧೆಯನ್ನು ಮಾಡಿದ್ರು, ಶಾಸಕರ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರು. ಅವ್ರು ಹೇಳಿದ್ದಾರೆ, ನಾವು ಈ ಐದು ಸಾವಿರದ ಹತ್ತು ಎಕರೆ ಅಲ್ಲ, ಇದರ ಸುತ್ತು ಒಂದು ಕಿಲೋಮೀಟರ್ ಬಫರ್ ಝೋನ್ ಅಂತ ಘೋಷಣೆ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಅರೆ, ಬಫರ್ ಝೋನ್ ಅಂತ ಘೋಷಣೆ ಮಾಡಿದ್ರೆ ಆತನಿಗೆ ತಿಳುವಳಿಕೆನೇ ಇಲ್ಲ ಅನ್ಸುತ್ತೆ ಬಹುಶಃ. ಬಫರ್ ಝೋನ್ ಅಂತ ಘೋಷಣೆ ಮಾಡಿದ್ರೆ ಆ ಬಫರ್ ಝೋನ್ ಅಲ್ಲಿ ನೀವು ಯಾವುದೇ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ನಾಳೆ ಕಮಿಟಿ ಮುಂದೆ ಹೋಗ್ಬೇಕಾಗ್ತದೆ. ನಾಳೆ ನಾವು ಒಬ್ರು ಇದೀವಿ, ಅಣ್ಣ ತಮ್ಮಂದಿರು, ಒಂದು ಜಾಯಿಂಟ್ ಕುಟುಂಬ ನಮ್ದೆಲ್ಲ. ನಾವು ಮೂರು ಜನ ಅಣ್ಣ ತಮ್ಮಂದಿರು ಇರ್ತೀವಿ, ಡಿವೈಡ್ ಆಗ್ತೀವಿ. ನಾಳೆ ಬೆಳಗ್ಗೆ ಮನೆಯನ್ನು ಕಟ್ಟಬೇಕಾಗ್ತದೆ, ಸಣ್ಣ ಪುಟ್ಟ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶನೇ ಕೊಡಲ್ಲ ಅವರು. ಏರ್ ವೆಸಲ್ ಒಂದು ಕಿಲೋಮೀಟರ್ ಅಂತಾರೆ. ಬಹುಶಃ ಅವ್ರು ನಮ್ಮ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆನೇ ಇಲ್ಲ ನಿನ್ನೆ ಮಾತಾಡಿರ್ತಕ್ಕಂಥ ಮಾತಾಡಿರ್ತಕ್ಕಂಥವ್ರಿಗೆ. ಆ ಕಾರಣಕ್ಕೆ ಬಹುಶಃ ಮಾತಾಡಿರೋದೆ ಅಂತ ಅನ್ಕೊಂಡಿದೀವಿ ನಾವು. ಅವರ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸ್ತಿದೀವಿ ನಾವು. ಖಂಡಿಸಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಯಾವುದೇ ಕಾನೂನು ಪ್ರಕಾರ ಏನಿದೆ ಅದನ್ನ ಅದನ್ನ ನೀವು ಫಾಲೋ ಮಾಡಬೇಕು, ನಮ್ಮ ಪರವಾಗಿ ಸರ್ಕಾರ ಇರಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ ಇದೀವಿ ನಾವು. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಐದು ಪಂಚಾಯತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಚುನಾವಣಾ ಪ್ರತಿನಿಧಿಗಳು ಕೂಡ ಸಂಪೂರ್ಣ ಒಪ್ಪಿಗೆ ಇದೆ ಅಂತೇಳಿ ಇವತ್ತಿನ ಖಂಡ ಖಂಡನಾ ನಿರ್ಣಯವನ್ನ ಪಾಸ್ ಮಾಡಿದೀವಿ. ಇದನ್ನ ಸರ್ಕಾರ ಕೂಡ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ.